ತಮಾಲನೀಲೈಃ ಸದನುಸ್ತಡಿದ್ಗುಣೈಃ ಪ್ರಕೀರ್ಣಭೀಮಾ ಶನಿವಾಯುವೃಷ್ಟಿಭಿಃ ಬಲಾಹಕೈರ್ವೈರಿವಶೈರುಪದ್ರುತೋ ಮಹಾಮನಾಯೋ ನ ಚಚಾಲಯೋಗತಃ.
ಮಹಾಮಾನಾಹ ಮಹಾಧೀರನಾದ, ಯಹ ಯಾವ, ಪಾರ್ಶ್ವನಾಥನು, ತಮಾಲ ನೀಲೈ ತಮಾಲ ವೃಕ್ಷದಂತೆ ನೀಲವರ್ಣವಾದ, ಸಧನುಸ್ತ ಡಿದ್ಗುಣೈಹಿ ಕಾಮನ ಬಿಲ್ಲಿನಿಂದ ಕೂಡಿದ ಮಿಂಚೆಂಬ ಹಗ್ಗವುಳ್ಳ, ಪ್ರಕೀರ್ಣ ಭೀಮ ಶನಿವಾಯು ವೃಷ್ಟಿಭಿಹಿ ಪ್ರಕೀರ್ಣ ಚೆಲ್ಲಲ್ಪಟ್ಟ, ಭೀಮ ಭಯಂಕರವಾದ, ಅಶನಿ ಸಿಡಿಲು, ವಾಯು ಬಿರುಗಾಳಿಯು, ವೃಷ್ಟಿಭಿಹಿ ಮಳೆಯೂ ಉಳ್ಳದ್ದು, ವೈರಿವಶೇಹಿ ಶತ್ರುವಶದಲ್ಲಿರುವ, ಬಲಾಹಕೇಹಿ ಮೋಡಗಳಿಂದ, ಉಪದ್ರುತೋಪಿ ಪೀಡಿತನಾದರೂ ಕೂಡ, ಯೋಗತಃ ಪರಮಧ್ಯಾನದಿಂದ, ನಾ ಚಚಾಲ ಚಲಿಸಲಿಲ್ಲ. ಅಂದರೆ ಮಹಾಧೀರನಾದ ಪಾರ್ಶ್ವನಾಥನು ತಮಾಲ ವೃಕ್ಷದಂತೆ ನೀಲವರ್ಣವಾದ ಅಂದರೆ ನೀಲವರ್ಣದಲ್ಲಿ ಕೂಡಿದ್ರವರು, ಕಾಮನ ಬಿಲ್ಲಿನಿಂದ ಕೂಡಿದ ಮಿಂಚೆಂಬ ಹಗ್ಗವುಳ್ಳ, ಶನಿವಾಯು ಪ್ರಕೀರ್ಣತಾ ಇಂಥದ್ದೆಲ್ಲ, ಪ್ರಕೀರ್ಣ ಅಂದರೆ ಚೆಲ್ಲಲ್ಪಟ್ಟ, ಭಯಂಕರವಾದ ಸಿಡಿಲು ಅಥವಾ ಬಿರುಗಾಳಿ ಮಳೆ ಬಂದರೂ ಕೂಡ, ಶತ್ರುವಶದಲ್ಲಿರುವ ಮೋಡಗಳಿಂದ ಪೀಡಿತನಾದರೂ ಕೂಡ ಪಾರ್ಶ್ವನಾಥನು ಕಿಂಚಿತ್ತೂ ಪರಮಧ್ಯಾನದಿಂದ ವಿಚಲಿತನಾಗಲಿಲ್ಲ. ಅಂದರೆ ಈಗ ಇಲ್ಲಿ ಮತ್ತೊಂದು ನಾವು ಗ್ರಹಿಸಬೇಕಾದದ್ದು, ಕಮಟನ ಉಪಸರ್ಗ ಆಗುತ್ತಿದ್ದರೂ ಕೂಡ ಆ ಉಪಸರ್ಗದಿಂದಲೂ ಕೂಡ ಪಾರ್ಶ್ವನಾಥರು ವಿಚಲಿತರಾಗಲಿಲ್ಲ ಎಂಬ ಭಾವವು.